ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ ಎಸ್ ಎನ್ ಭಟ್, ಕಾಕುಂಜೆ. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ಬೆಳ್ಳಿಯ ಬೆಳಕು ಚೆಲ್ಲಿದ ತಿಂಗಳು ನಲಿದಿದೆ ಯುವ ಮನಸ್ಸು, ನಲಿದಿದೆ ಯುವ ಮನಸ್ಸು. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ಅರುಣೋದಯದಲ್ಲಿ ಪರಿಮಳ ಹರಡಿತು ಅರಳಿದ ಸುಮದಿಂದ ಹಾರುವ ದುಂಬಿಯು ಹಾಡುತ್ತ ಬಂದು ಹೀರಿದೆ ಮಕರಂದ, ಹೀರಿದೆ ಮಕರಂದ. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ಬಾಳನು ಬೆಳಗುವ ಒಲವಿನ ಬೆಸುಗೆಯು ಗೆಲುವಿನ ರಹದಾರಿ. ಅಲೆಯಬ್ಬರವಿದೆ ಸಾಗರದಲ್ಲಿ ಸುಳಿಗಳ ಬೆನ್ನೇರಿ, ಸುಳಿಗಳ ಬೆನ್ನೇರಿ. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ಜೀವನಯಾನದಿ ಆರಾಧಿಸುವ ದೇವರ ರಕ್ಷೆಯಿದೆ. ಭುವಿಯಲ್ಲಿ ಹಸಿರಿನ ಸಿರಿಯನ್ನು ಹೊದಿಸಿದ ಶಕ್ತಿ ಇದೆ, ಹೊದಿಸಿದ ಶಕ್ತಿ ಇದೆ. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ದೇವರ ಲೀಲೆಯ ನಾಟಕದಲ್ಲಿ ನಾವೆಲ್ಲರೂ ನಟರು. ಭವಸಾಗರವನು ದಾಟಿಸಿ ಬಿಡುವನು ಪಾವನ ಮೂರುತಿಯೋ, ಪಾವನ ಮೂರುತಿಯೋ. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು. ಬೆಳ್ಳಿಯ ಬೆಳಕು ಚೆಲ್ಲಿದ ತಿಂಗಳು ನಲಿದಿದೆ ಯುವ ಮನಸ್ಸು, ನಲಿದಿದೆ ಯುವ ಮನಸ್ಸು. ಒಲವಿನ ಬಂಧನ ಪ್ರಣಯದ ಪೂಜೆಯು ಬಲು ಸುಂದರ ಬದುಕು.